ಭಾಳ ಅಂದ್ರೆ ಭಯಂಕರ ನಾಟಕ ಕಂಪನಿಗಳು. ಈ ಬಾದಾಮಿ ಬನಶಂಕರಿ ಜಾತ್ರೆ ಒಳಗ ಒಂದು ಏಳರಿಂದ ಎಂಟು ನಾಟಕ ಕಂಪನಿ ಹಾಕಿರ್ತಾರೆ. ಈ ಒಂದು ಸಣ್ಣ ಹಳ್ಳಿ ಒಳಗ ಈ ಯಡೂರು ಒಳಗ ಒಂದು ನಾಟಕ ಕಂಪನಿ ಬಂದೆ ಅಂತ ತಿಳ್ಕೊರಿ. ಯಡೂರು ಒಳಗೆ ಬಂದದ ಒಂದು ನಾಟಕ ಕಂಪನಿ ಬಂದದ. ಆ ನಾಟಕದ ಹೆಸರೇನು? ಕೊಟ್ಟು ತೊಳಕೋ ಇಲ್ಲಂದ್ರೆ ಬಿಟ್ಟು ತೊಳಕೋ. ಏನ? ಕೊಟ್ಟು ತೊಳಕೋ ಇಲ್ಲಂದ್ರೆ ಬಿಟ್ಟು ತೊಳಕೋ. ಈ ನಾಟಕ ಕಂಪನಿಯವ್ರ ಪಾಪ ಪ್ರಚಾರ ಮಾಡಕ್ ಶುರು ಮಾಡಿದ್ರು. ನೋಡಿ, ಪ್ರಪ್ರಥಮ ಬಾರಿಗೆ ಯಡಿಯೂರು ಕ್ಷೇತ್ರದಲ್ಲಿ ಬಂದಿದೆ ನಾಟಕ, ಸುಂದರ ಸಾಮಾಜಿಕ ನಾಟಕ. ನಾಟಕದ ಹೆಸರು ಕೊಟ್ಟು ತೊಳಕೋ. ಟಿಕೆಟ್ ಕೇವಲ ಇನ್ನೂರು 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 ಟಿಕೆಟ್ ಅಂದ. ಸಂಜೆ ಒಂದು ಸಂಜೆ ಮಟ್ಟಿಗೆ ಒಬ್ರು ಬರಲಿಲ್ಲ ಸ್ಟೇಜ್ ಮುಂದೆ, ಒಬ್ರು ಮಿಸಿಕಾಡ್ಲಿಲ್ಲ. ಮಂದಿ ಗೊತ್ತಾಯ್ತು, ಏ ಇಲ್ಲ ಬಿಡು, ಟಿಕೆಟ್ ಭಾಳ ಇದಾಗ್ಯದ, ಕಮ್ಮಿ ಇಡಮ್ ಅಂದ. ಮರ್ದಿವ್ಸ ಮತ್ತೆ ಶುರು ಮಾಡಿದ. ಯಡೂರು ಕ್ಷೇತ್ರದಲ್ಲಿ ಪ್ರಪ್ರಥಮವಾಗಿ ನಾಟಕ ಬಂದ ನಾಟಕದ ಹೆಸರು ಕೊಟ್ಟು ತೊಳಕೋ ಇಲ್ಲಾಂದ್ರೆ ಬಿಟ್ಟು ತೊಳಕೋ. ಬರ್ರಿ ಬರ್ರಿ, ಟಿಕೆಟ್ ಕೇವಲ ನೂರೈವತ್ತು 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 ನೂರೈವತ್ತು. ಒಬ್ರು ಬರಲಿಲ್ಲ ಸ್ಟೇಜ್ ಮುಂದೆ, ಒಂದು ನಾಯಿಗಿನ ಹೋಗ್ಲಿಲ್ಲ ಅಂತ. ಒಂದು ಎರಡು ದಿವಸ ಮತ್ತೆ ಚೇಂಜ್ ಮಾಡಿದ. ಯಡೂರು ಕ್ಷೇತ್ರದಲ್ಲಿ ಅದ್ಭುತವಾದ ನಾಟಕ ಬಂದ ನಾಟಕ ಕಂಪನಿ ಹೆಸರು ಕೊಟ್ಟು ತೊಳಕ ಬಿಟ್ಟು ತೊಳಕ. ಟಿಕೆಟ್ ಕೇವಲ ಐವತ್ತು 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 ಐವತ್ತು. ಒಬ್ರು ಬರಲಿಲ್ಲ ಅಂತ. ಸಾಕಾಗೋಯ್ತು ಮಾಲಕ ನಾಟಕ ಕಂಪನಿ ಮಾಲಕ. ಅವ ಏನ್ ಮಾಡಿಬಿಟ್ಟ, ಪುಗುಶೆಟ್ಟಿಟ್ಬಿಟ್ಟ. ನೋಡಮಲ್ಲೆ ಪುಗುಶೆಟ್ಟೆ ಮಂದಿ ಬರ್ತಾರಂತೆ ಶುರು ಮಾಡಿದ. ಯಡೂರು ಕ್ಷೇತ್ರದಲ್ಲಿ ಪ್ರಪ್ರಥಮವಾಗಿ ನಾಟಕ ಕಂಪನಿ ಮಧ್ಯೆ ನಾಟಕದ ಹೆಸರು ಪಟ್ಟ ತಳಕ ಬಿಟ್ಟು ತಳಕ, ಉಚಿತ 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 ಅಂತ ಮಂದಿ ಬಂತು ರೀ. ನಿಂದ್ರಕ ಜಾಗ ಇಲ್ಲ, ಕುಂದ್ರಕ ಜಾಗ ಇಲ್ಲ, full stage full stage stage ತುಂಬಿ ಬಿಡಿತು. ನಾಟಕ ಮಾಲಕ ಬಂದು ಹಿಂಗ ಮೈ ಕಡ್ಕೊಂಡು ನಿಂತ, ತಾವೆಲ್ಲರೂ ಪುಗುಶೆಟ್ಟೆ ಬಂದಿರಿ, ನೀವೆಲ್ಲ ಅವ್ರು, ತಾವೆಲ್ಲರೂ ಪುಗುಶೆಟ್ಟೆ ಬಂದಿರಿ, ನಾನು ನಿಮಗೇನು ಮಾತಾಡೋದಿಲ್ಲ, ಆದ್ರೆ ಒಂದು ಕಂಡೀಷನ್, ನಾಟಕ ಮುಗಿಯವರೆಗೂ ಕುಂದಂಗಿದ್ರೆ ಕುಂದ್ರಬೇಕು, ಇಲ್ಲಾಂದ್ರೆ ಈಗ ಎದ್ದೋಗ್ಬೇಕು ಅಂತ ಆಡಿಯನ್ಸ್ ಇರ್ತಾರೆ. ಏ ಅಣ್ಣ ಬೆಳತ ಕಾಡ, ನೀನು ತಲೆನೇ ಕಡಿಸಬೇಡ, ಇನ್ನೊಂದು ಟೈಮ್ ಹೇಳ್ತೀನಿ, ಎದ್ದೋಂಗಿದ್ರೆ ಈಗಲೇ ಎದ್ದೋಗ್ಬೇಕು, ಆಮೇಲೆ ಎದ್ದೋಂಗಿಲ್ಲ ಅಂತ ಹೇಳಿದ್ನಂತ. ಏನಿ ಬೆಳತ ಕಾಡಪ್ಪ ಪುಗುಶೆಟ್ಟೆ ಯಾಕೆ ತಲೆ ಕೆಡಿಸಬೇಕು, ರೊಕ್ಕ ಇಲ್ಲ ರೂಪಾಯಿ ಇಲ್ಲ. ಹಿಂಗಳಿದ ತಕ್ಷಣ ಈ ನಾಟಕ ಕಂಪನಿಗಳು ಹೆಂಗಿರ್ತಾವ ಅಂದ್ರೆ ಥಿಯೇಟರ್ ಹೆಂಗಿರ್ತಾವ, ಎಲ್ಲ ಒಂದು ಡೋರ್ಗಳು ಕೀಲಿ ಹಾಕ್ಕೊಂಬಂದು ಬಕ್ಕಣದ ಗಿಡ ಕುಂತು ಬಿಟ್ನಂತ. ನಾಟಕ ಸ್ಟಾರ್ಟ್ ಆಯ್ತು. ಪ್ರಥಮ ಸನ್ನಿವೇಶ, ಒಂದು ಬೋಗಣಿ ಒಂದು ಬಕೆಟ್ ತಗೊಂಡ್ರ, ಅದರ ಬಟ್ಟೆಗಳದಾವ, ನೀರುಗಳದಾವ, ಒಬ್ಬ ಹೆಣ್ಣು ಮಗಳು ಬಟ್ಟೆ ಅದ್ದದು, ಹಿಂಡದು, ಜಾಡ್ಸೋದು, ಒಣಗಾಕೋದು. ಬಟ್ಟೆ ಅದ್ದದು, ಹಿಂಡದು, ಜಾಡ್ಸೋದು, ಒಣಗಾಕೋದು. ಬಟ್ಟೆ ಅದ್ದದು, ಒಂದು ತಾಸಿದೆ. ಬಟ್ಟೆ ಅದ್ದದು, ಹಿಂಡದು, ಜಾಡ್ಸೋದು, ಒಣಗಾಕೋದು. ತಲೆ ಕೆಡ್ತಪ್ಪ ನೀ ನಡ ಬರಕ್ ಕುಂತಾನೆ. ಏ ಅಣ್ಣ, ಏನ ಮರೆ, ಒಂದು ತಾಸೈತೆ ಬರೇ ಬಟ್ಟೆ ಅದ್ದದು, ಹಿಂಡದು, ಜಾಡ್ಸೋದು, ಒಣಗಾಕ ತೋರ್ಸಕ ಮುಂದೇನು ಬೆಳತನಕ ಇದೆ ಅಂದವ. ಬೆಳತನಕ ಬರೀ ಅದ್ದದು, ಹಿಂಡದು, ಜಾಡ್ಸೋದು, ಒಣಗಾಕೋದು. ಏ ನಾ ಹೊರಗೋತ್ನಪ್ಪ ಅಂದ. ಹೊರಗೋತ್ತೆ, ಹೊರಗೆ ಹೋಗ್ಬೇಕಂದ್ರೆ ಐನೂರು ರೂಪಾಯಿ ಟಿಕೆಟ್ ಅಂದವ. ಹೊರಗೆ ಹೋಗ್ಬೇಕಂದ್ರೆ ಏನು? ನಾಟಕದ ಹೆಸ್ರು ಏನ? ಕೊಟ್ಟ ತೊಳಕ ಬಿಟ್ಟು ತೊಳಕ. ಎಷ್ಟು ಅದ್ಭುತವಾಗಿ ಐತಿ, ಹೌದಲ್ಲಪ್ಪ? ಸೊ ಹಂಗಾಗಿ ಅಪ್ಪ, ಆದಷ್ಟು ರಂಗಭೂಮಿ ಕಲಾವಿದರು ಸಾಕಷ್ಟು ಕಡೆಯಲ್ಲೆಲ್ಲ ಬರ್ತಾರ. ಯಾಕಂದ್ರೆ ರಾ ನಾಟಕ ಮಾಡಿದ್ರೆ ಸಾಮಾನ್ಯ ಅಲ್ಲ. ಫಿಲಿಂ ಮಾಡ್ಬೋದು. ಒಂದು ಫಿಲಿಂ ಮಾಡ್ಬೇಕಂದ್ರೆ, ಒಂದು ಸೀನ್ ಮಾಡ್ಬೇಕಂದ್ರೆ ನೂರಾರು ಕಟ್ಟುಗಳು ಇರ್ತಾವ, ಎಡಿಟ್ ಇರ್ತಾವ. ಆದ್ರೆ ನಾಟಕಗಳು ಹಂಗಲ್ಲ, ವೇದಿಕೆ ಕಾರ್ಯಕ್ರಮಗಳು ಹಂಗಲ್ಲ. ಇದ್ದ ಮನುಷ್ಯ ಇದ್ದದಕ್ಕಿಂತ ಸಣ್ಣದು ಕಾಣೋದು ಟಿವಿ ಒಳಗಂತ, ಇದ್ದ ಮನುಷ್ಯ ಇದ್ದದಕ್ಕಿಂತ ಸಣ್ಣದು ಕಾಣೋದು ಟಿವಿ ಒಳಗ, ಇದ್ದ ಮನುಷ್ಯ ಇದ್ದ ಇದ್ದದಕ್ಕಿಂತ ದೊಡ್ಡದು ಕಾಣೋದು ಸಿನಿಮಾದಾಗ. ಆದ್ರೆ ಇದ್ದ ಮನುಷ್ಯ ಇದ್ದಂಗ ಕಾಣೋದು ರಂಗಭೂಮಿ ಒಳಗ, ಇಂಥ ಭವ್ಯವಾದ ವೇದಿಕೆ ಮೇಲೆ. ಹಾಗಾಗಿ ಅಪ್ಪ, ರಂಗಭೂಮಿ ಕಲಾವಿದರಿಗೆ ಬೆಲೆ ಕೊಡ್ರಿ. ನೀವು ನಿಮ್ಮಲ್ಲೇನ ಕಲಾವಿದರು ಪ್ರತಿಯೊಬ್ಬರಲ್ಲಿ ಒಂದೊಂದು ಕಲೆ ಇದ್ದೇ ಇರುತ್ತ. ಕಲಾವಿದರಾಗ್ಬೇಕಂದ್ರೆ ಒಳ್ಳೊಳ್ಳೆ ಕೋಚಿಂಗ್ ಸೆಂಟರ್ಗಳದಾವ, ಸೇರ್ಕೊಳ್ಳಿ ಒಳ್ಳೆ ಕಲಾವಿದರಾಗಿ. ಯಾಕಂದ್ರೆ ಈ ಕಾಲದಾಗ ಕಲೆಗೆ ಬಹಳ ಪ್ರಾಮುಖ್ಯತೆ ಐತಿ. ಹಿಂದಕ್ಕೆಲ್ಲ ಏನಪ್ಪಾ ಅಂದ್ರೆ ಕಲಾವಿದರಂದ್ರೆ ನೋಡೋ ಲೆಕ್ಕನೇ ಬೇರೆ ಐತಿ. ಆದ್ರೆ ಇವತ್ತು ಕಲಾವಿದನ ಸಹ ದೊಡ್ಡ ಮಟ್ಟದಲ್ಲಿ ಬದುಕು ಕಟ್ಕೊಂಡ್ರ. ಅದಕ್ಕೆ ನಾನಾ ಸಾಕ್ಷಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲ ಸರ್ವ ಕಲಾವಿದರ ಮೇಲೆ ಸದಾಕಾಲ ಹೀಗಿರ್ಲಿ.